ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಈ ಪಿ ಎಸ್ ಸಿ ಮಾಡಿಸಿ ಪೊಲೀಸ್ ತಗೋ. ಹಾ, ಅವ್ರಿಗೆ ಏನಾದ್ರೂ ಆಗ್ಲಿ ರೀ ಬರೀ. ಮಾರೇಶ ಹಣ್ಣು ಧಮಕಿ ಇದೆ ರೀ ನಮ್ಗೆ ಮೀಡಿಯಾ ವಾಲೆ ಬರೋಬ್ಬರಿ ಕರು. ಮಾರೇಶ ಫೋನ್ ಹಾಕ J C B ಗಿಸಿಬಿ ಖಲಾಫ್ ಫೋನ್ ಆಗ ಸಾಯಂಕಾಲ ಜೆ ಸಿ ಬಿ ಖಲಾಫ್ ಫೋನ್. ಆಯ್ತು, ನೀವು ಮಾಡ್ರಿ ವಿಡಿಯೋ. ಆಯ್ತು, ಮಾಡ್ರಿ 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 ನೀವು ವಿಡಿಯೋ ಎಲ್ಲ ಮಾಡಿಸ್ತೀನಿ ಬರಾಬರ್. ಹಾ, ಮಾರ ಮಾರ.
ಎಂಟು ಗಂಟೆಗೆ ತಹಶೀಲ್ದಾರ್, ಎ ಸಿ ಮತ್ತು ತಲಾಟಿ, ಸರ್ಕಲ್ ಎಲ್ಲಾರು ಬಂದ ಒಂದು ಐವತ್ತರಿಂದ ಅರವತ್ತು ಮಂದಿ ಪೊಲೀಸರು ಕರ್ಕೊಂಡ್ ಬಂದ ನಮ್ಮ ಮನೆ ಎಲ್ಲ ಡೆಮಾಲಿಷನ್ ಮಾಡಕ್ ಚಾಲೂ ಮಾಡಿದ್ರು.
ಯಾ ಯಾವ ತಾಲೂಕ ಎ ಸಿ ಡಿ ಸಿ ಇದು ರೀ?
ತಿಕೋಟ ರೀ, ತಿಕೋಟದವ್ರು. ಹ್ಞೂ ರೀ.
ಎಲ್ಲೇ ಯಾವ ನಿಮ್ಮ?
ಇಟಂಗ್ಯಾಳ್ ರೀ.
ಯಾವ ತಂಡ ರೀ?
ಇಟಂಗ್ಯಾಳ L T five.
L T five ರೀ.
ಹ್ಞೂ ರೀ.
ಅದು ಭೂಮಿ ಏನ್ರಿ, ಅದು ಸರ್ಕಾರಿ ಭೂಮಿ ಇತ್ತು?
ಹಾ, ಸರ್ಕಾರಿ ಭೂಮಿನೇ. ಅಲ್ಲಿ ನೀವು ಇವ್ರಿ ಅಂತ ಹೇಳಿ ನಮಗೆ ಎಂ ಪಾಟೀಲ್ ಸಾಹೇಬ್ರು ಮತ್ತು ಸುನಿಲ್ ಗೌಡ್ರು ಎಲ್ಲಾರು ಮಾಡಿ ಕೊಟ್ಟಾರ್ರಿ. ಅದಕ್ಕೆ ನಾವು ಐದು ವರ್ಷದಿಂದ ಅಲ್ಲೇ ಇದ್ದೀವಿ. ಇವತ್ತು ಮುಂಜಾನೆ ಒಮ್ಮೆ ನಮಗೆ ಗೊತ್ತಿಲ್ಲಾರ್ದಂಗೆ ಬಂದು ಮನಿ ಕೆಡ್ಸಾಕ್ ನೋಟಿಸ್ ಇಲ್ಲ, ಏನೂ ಇಲ್ರಿ.
ನಿಮ್ಗೆ ನೋಟಿಸ್ ಗಿಟಿಸ್ ಕೊಟ್ಟಿಲ್ಲ ಅವ್ರು?
ಒಂದ್ ಅಲ್ಲಿ ಒಂದು ಅರವತ್ತು ಮನಿ ಅದಾವ್ರಿ ನಮ್ಮ.
ಅಯ್ಯ, ಎಷ್ಟು ಮನಿ ಇದ್ರಲ್ಲಿ? ಅರವತ್ತು ಮನಿ.
ಹಾಂ ರೀ.
ನೀವು ಪಕ್ಕಾ ಮನಿ ಮಾಡ್ಕೊಂಡಿರ, ಜೋಪಡಿ ಐತ್ರಿ?
ಇಲ್ಲ ಇಲ್ಲ, ಪಕ್ಕಾ ಮನಿ ಮಾಡ್ಕೊಂಡಿವ್ರಿ.
ಪಕ್ಕಾ ಮನಿ.
ಹ್ಞೂ ರೀ.
ಅವ್ರು ಎಂ ಬಿ ಪಾಟೀಲ್ ನಿಮ್ ಭೂಮಿ ಕೊಟ್ಟಿರೋದು, ಅದು ಏನು ಹಕ್ಕು ಪತ್ರ ಕೊಟ್ಟಿದ್ದು ನಿಮಗೆ?
ನಾವು ನಮ್ಮ ಪಂಚಾಯತಾಗ ಎಂಟ್ರಿ ಮಾಡ್ಸಿವ್ರಿ. ಒಂಬತ್ತು ನಂಬರ್ ಬುಕ್ನಾಗ ನಮ್ಮ ಹೆಸರು ಐತಿ, ಮತ್ತು ಘರ್ಪಟ್ಟಿ ತುಂಬಿವಿ, ಮತ್ತು ನಿಮ್ಮ J J M J J M ನಳಾನು ಮಾಡ್ಯಾರ, ಕರೆಂಟ್ ಅದಾವ, ಇಪ್ಪತ್ನಾಲ್ಕು ಗಂಟೆ ಕರೆಂಟು ಮಾಡಿ ಕೊಟ್ಟಾರ್ರಿ.
ಎಲ್ಲ
ಎರಡು ಬೋರ್ ಹಾಕ್ಸಿ ಕೊಟ್ಟಾರಿ ಗೋರ್ಮೆಂಟ್ ಇದು ಜಡ್ ಪಿದಿಂದ. ಇಷ್ಟೆಲ್ಲ ಮಾಡಿ ಕೊಟ್ಟಾರ. ನಾವು ಅದೀವಿ ಅಲ್ಲೇ. ಇವತ್ತು ಮುಂಜಾನೆ ಬಂದು ನಮ್ಮ ಅಕ್ಕವ್ರಿಗೆ ಅದು ನಿಮ್ಮ ಮನೆ ಕಡೆ ಇದು ಖಾಲಿ ಮಾಡ್ರಿ, ನಿಮ್ಮ ಮನೆ ಬೀಳಿಸ್ತೀವಿ ಅಂತ ಹೇಳೋಣ. ಯಾಕೆ ಅಂತ ಕೇಳೋಣ, ಒಮ್ಮೆ ಇದು ಹೊಡ್ಕೊಂಡು ಏನು ಬಿದ್ದಾರಲ್ಲ. ಮತ್ತು ಪೊಲೀಸ್ರು ಮೇಡಮ್ಗಳೆಲ್ಲ ಹೊಡೆದಾರ್ರಿ ಅವ್ನು ಅವ್ರಿಗೆ.
ಬೈಟ್ಲಾರ.
ಹೊಡ್ಯಾಣ ಅವ್ರ ಇದು ಏನೋ ಬೇಷುದ್ ಹಾಕಿ ಬಿದ್ದಾರ್ರಿ.
ಹ್ಮ್
ಈಗ ಇಲ್ಲೇ ಕರ್ಕೊಂಡ್ ಬಂದು ದವಾಖಾನೆ ಹಾಕಿ ಈಗೇನು ಅವ್ರು ಸಾಯುದಂತೂ ಕಂಡೀಷನ್ ಫುಲ್ ಸೀರಿಯಸ್ ಅದ್ರಿ.
ಈಗ ಹೆಂಗದ ಕಂಡೀಷನ್ ಹೆಂಗದ ಅವ್ರು?
ಈಗ ಒಂದು ಏಕಾಏಕಿಯಾಗಿ ಬಂದು ಬುಲ್ಡೋಸರ್ ಹಚ್ತಾರಂದ್ರೆ ಏನು ಏನು ಏನಾಯ್ತು?
ಹಾ, ಏನ್ ನಮಗ್ ಗೊತ್ತಿಲ್ರಿ.
ಹಾ,
ನಾವಂತರೂ ಅಲ್ಲಿ ಸುಮ್ ಸುಮ್ನೆ ಹೋಗಿ ಅಲ್ಲಿ ಇದು ಮಾಡಿದ್ವಿ. ಇವರೆಲ್ಲ ಯಾ ನಮಗ ಸಾ ಎಂ ಪಾಟೀಲ್ ಸಾಹೇಬ್ರು ಅದು ಹೇಳಿದ್ರು, ನೋಟಿಸ್ ಇಲ್ಲ ಏನೂ ಇಲ್ಲ.
ಇಲ್ಲ ಅವ್ರ ಗಮನಕ್ಕೆ ಇದೆ ಏನಿದು?
ಅವ್ರ ಗಮನಕ್ಕೆ ಇರ್ಬೋದು, ನಮಗ್ ಗೊತ್ತಿಲ್ರಿ.
ಈಗ ತಹಸೀಲ್ದಾರ್ ಅವರು ಏನಂದ್ರ ಅಲ್ಲಿ ಬಂದಾಗ?
ಹಾ, ಅವ್ರು ಏನು ಅಂದಿಲ್ರಿ. ಅವ್ರ ಸೈಡಿಗೆ ನಿಂತಿದ್ರಿ ಆಚೆ ಕಡೆ.
ಅಲ್ಲ, ನೀವು ಹೋಗಿ ಕೇಳ್ಬೇಕಲ್ಲ ಅವ್ರಿಗೆ.
ನಾವ್ ಕೇಳಾಕತ್ತೀವಿ, ಇಲ್ಲ ಇದು ಸುಮ್ನೆ ನೀವು ಗೌರ್ಮೆಂಟ್ ಜಾಗ ಮನಿ ಕಟ್ಕೊಂಡಿರಿ, ನೀವು ಅತಿಕ್ರಮಣ ಮಾಡಿರಿ, ಅದು ಇದು ಮಾಡ್ರಿ ಅಂತ ಹೇಳಿ ನಮಗ್ ಬೆದರ್ಸಿ ಕಳ್ಸಿದ್ರಿ. ಪೊಲೀಸರು ಇದ್ದರ್ರಿ. ಮತ್ತ ಅಷ್ಟ್ರೊಳಗೆ ನಮ್ಮ ಅಕ್ಕವ್ರ ಏನ್ ಕೇಳಾರ, ಯಾಕ್ರಿ ಏನಾಯ್ತ ಅಣ್ಣ ಗಾಬರಿ ಆಗ್ಯಾರ ಅವ್ರು. ಮನ್ಯಾಗ ಕೂತಿದ್ರು ಅವ್ರು ಸಣ್ಣ ಖುಷಿಗೆ ತಗೊಂಡು. ಅಟ್ರಾಗ ಮೇಡಮ್ ಯಾರು ಹೊಡೆದಾರ ಅವ್ರಿಗೆ. ಹೊಡೋಣ ಏನ್ ಅವ್ರು ಎಕ್ದಮ್ ಗಪ್ ಆದ್ರಲ್ಲ. ಈಗ ಏನ ದವಾಖಾನ್ಯಾಗ ಏನ್ ಮಾತಾಡಕತ್ತಿಲ್ಲ ಏನೂ ಇಲ್ರಿ. ಈಗ ಸೀರಿಯಸ್ ಅದಾರ್ರಿ.
ನಮ್ಮ ಹೆಸರು ಹೇಳ್ರಿ.
ಹಿರಾಲಾಲ್ ಚೌಹಾಣ್ ರೀ, ಇಟಂಗಿಹಾಳ L T five.
ಹಾ, ಹೇಳ್ರಿ ಹೇಳ್ರಿ.
ಸರ್, ನಾವು ನಮಗ ಹೊಲ ಮನಿ ಏನೂ ಇಲ್ಲ. ನಮಗ ಎಂ ಬಿ ಪಾಟೀಲ್ ಮತ್ತು ಸುನಿಲ್ ಗೌಡ್ರ ಜಾಗ ಕೊಟ್ಟಿದ್ರಿ. ಒಂದ್ ನಾಲ್ಕು ಎಕರೆ ಜಾಗ ಕೊಟ್ಟಿದ್ರು ಇಲ್ಲಿ ಇಟಂಗಿಹಾಳ L T five ಅಂತ ಹೇಳಿ. ಅದು ಗೌರ್ಮೆಂಟ್ ಜಾಗನೇ ಆದ್ರೆ ನೀವು ಮಾಡ್ಕೊಂಡು ತಿನ್ರಿ ಅಂತ ಹೇಳಿ ಎರಡು ಬೋರ್ ಹಾಕ್ಸಿ ಕೊಟ್ಟಾರಿ ಗೌರ್ಮೆಂಟ್. ಮತ್ತೆ ಕರೆಂಟ್ ಮಾಡಿ ಕೊಟ್ಟಾರ, ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಾರ್ರಿ.
ಕರೆಂಟ್ ವ್ಯವಸ್ಥಾನು ಮಾಡಿದ್ದಾರೆ.
ಮತ್ತೆ ಅಲ್ಲಿ ಗುಡಿ ಅದು ಎಲ್ಲ ಕಟ್ಟಿ ಒಂದು ಐದು ವರ್ಷದಿಂದ ನಾವು ಅಲ್ಲಿ ಮಾಡ್ಕೊಂಡು ತಿನ್ನತ್ತೀವಿ. ಮತ್ತೆ ಜೆ ಜೆ ಎಮ್ ನಳಾನು ಮಾಡ್ಯಾರ್ರಿ ಎಲ್ಲ. ಹಾ, ಒಂದ್ ಐದು ವರ್ಷ ಐತ್ರಿ ಅಲ್ಲಿ ಮಾಡ್ಕೊಂಡ್ ತಿನ್ನತ್ತೀವಿ.
ಈ ಮನಿ ಕಟ್ಕೊಂಡು ಐದು ವರ್ಷ ಆತ್ರಿ. ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಲ್ಲೇ ವಾಸ ಮಾಡತ್ತೀವಿ.
ಮನಿ ಕಟ್ಕೊಂಡು ನಾವು ಅಲ್ಲೇ ಅದೀವಿ. ಹ್ಞೂ ರೀ.
ಬರೋರು ಮಾತಾಡ.
ನಾವು ನೋಡ್ರಿ ಇಟಂಗಿಹಾಳ ಎಲ್ ಟಿ ಫೈವ್ ಅದಾವ್ರಿ. ನಮಗ ಅಲ್ಲಿ ಜಾಗ ಗೌರ್ಮೆಂಟ್ ಜಾಗ ಐತ್ರಿ. ಅದು ಅದು ಸರ್ವೆ ನಂಬರ್ ಅಂದ್ರೆ ಮಿನಿಮಮ್ ಒಂದ್ ದೀಡ್ ಎಕರೆ ಜಾಗ ಐತಿ ಅದು. ಅದ್ರಾಗ ಭಾಳ ಮಂದಿ ಬಿಲ್ಡಿಂಗ್ ಕಟ್ಕೊಂಡಾರ, ಮನಿ ಕಟ್ಕೊಂಡಾರ. ಇಡೀ ಇಟಂಗಾದಿಂದ ಪೂರಾ ಈ ಕಡೆ ದೊಡ್ಡಿತನ ನಾಲ್ಕು ನಂಬರ್ ತಂಡೆತನ ಮನಿಗಳು ಅದಾವ್ರಿ. ನಾವ್ ಅಲ್ಲಿ ಒಂದ್ ಐವತ್ ಮನಿ ಹಾಕೊಂಡ್ ಅದೀವ್ರಿ. ಅಲ್ಲಿ ಸುನಿಲ್ ಗೌಡ್ರ ಮತ್ತೆ ಎಂ ಬಿ ಪಾಟೀಲ್ ಜಾಗ ಕೊಟ್ಟಿದ್ರು ನಮಗೆ. ಅಲ್ಲಿ ಅದೀವಿ ನಾವು ಐದು ವರ್ಷ ಐತ್ರಿ. ಈಗ ಇವತ್ತು ಒಮ್ಮೆ ತಹಸೀಲ್ದಾರ, ಎ ಸಿ ಮತ್ತು ಸರ್ಕಲ್ ತಲಾಟಿ ಎಲ್ಲಾರು ಬಂದು ನಮ್ಮ ಮನಿ ಕೇಳೋಕ್ ಚಾಲು ಮಾಡಿದ್ರಿ.
सर्व कल्याण देवस्थान
ನಾಲ್ಕೈದು ನಾಲ್ಕೈದು ಜೆ ಸಿ ಬಿ ಅದು ತಂದು ಒಂದ್ ಅರವತ್ತು ಮಂದಿ ಪೊಲೀಸರು ತಂದು ನಮಗೆ ಯಾರಿಗೆ ಮುಂದ್
ಮೊದಲ್ ನೋಟಿಸ್ ಅದು ಕೊಟ್ಟಿಲ್ರಿ?
ನೋಟಿಸ್ ಇಲ್ಲ ಏನೂ ಇಲ್ರಿ. ಒಮ್ಮೆ ಇವತ್ತು ಮುಂಜಾನೆ ಎಂಟು ಎಂಟೂವರೆ ಗಂಟೆಗೆ ಬಂದು ಎಲ್ಲಾರಿಗೆ ಹೊಡಿದು ಬಡಿದು ಬಾಜು ಸರ್ಸುದು ಮನಿ ಬುಲ್ಡೋಜರ್ ಹಾಕ್ಬಿಟ್ಟಾರ್ರಿ.
ಹ್ಮ್.
ಯಾಕೆ ಅದ್ ಕೇಳಕ್ ಹೋಗೋಣ ನಮ್ಮ ಹೊಡ್ಯಾಕ್ ಬರುದು. ಅದ್ರಾಗ ನಮ್ಮ ಅಕ್ಕ ಅವ್ರೊಬ್ರು ಅದಾರ್ರಿ. ಅವ್ರ ಮನ್ಯಾಗ ಸಣ್ಣ ಖುಷಿ ತೊಗೊಂಡ್ ಕೂತಾರ. ಒಮ್ಮೆ ಹೋಗ್ಯಾರ ಅಲ್ಲಿ. ಅಲ್ಲಿ ಗಾಡಿ ತೊಗೊಂಡ್ ಹೋಗೋಣ ಗಾಬರಿ ಆಗ್ಯಾರ ಅವ್ರು. ಯಾಕ್ರಿ ಏನ್ರಿ ಅಣ್ಣ, ಏ ಬೈ ಭಾರಿ ಹೊರಗೆ ನಡೀನಿ ಅಂತ ಹೇಳಿ ಆಕಿ ಧಕ್ಕ ಮುಕ್ಕಿ ಮಾ ಹಿಂಗ್ ಇದು ಮಾ ನುಗ್ಗಿಸ್ ಕೊಟ್ಟಾರ್ರಿ. ಅದ್ರಾಗ ಅವ್ರ ಅವ್ರ ಗಂಡ್ ಮುಂದ್ ಬಂದಾನ್ರಿ.
डायग्राम
ಅವ್ರ ಗಂಡ್ ಮುಂದ್ ಬರೋಣ ಹೊಡ್ಯಾಕ್ ಚಾಲು ಮಾಡ್ಯಾರ್ರಿ. ಅಲ್ಲಿ ಆಕಿ ಏನ್ ಎದೆ ಹೊಡ್ಕೊಂಡು ಬೆಶುದಾಕಿ ಬಿದ್ದಾಳಲ್ರಿ. ಇಲ್ಲಿ ದವಾಖಾನೆ ಅಡ್ಮಿಟ್ ಮಾಡೀವಿ. ಇ ಸಿ ಜಿ ಅದು ಏನೇನೋ ಮಾಡತ್ತಾರ್ರಿ. ಸೀರಿಯಸ್ ಅದ ಆಕಿ.
ಎಷ್ಟು ವರ್ಷದಿಂದ ಅಲ್ಲಿ ಅದಿರಿ ನೀವು?
कन्यादान करेगा उसका।
ಐದು ವರ್ಷ ಐತ್ರಿ.
ಹಾಂ, ಐದು ವರ್ಷ ಆದ್ಮೇಲೆ ಇವತ್ತು ಯಾಕೆ ಬಂದಿದ್ರು?
ಹಾ ಯಾರಿಗ್ ಕೊಂಡ್ರಿ ನಮಗೂ ಗೊತ್ತಿಲ್ರಿ. ಅಲ್ಲಿ ಅದು ಕಂದಾಗ್ರಾಮ್ ಮಾಡ್ತೀವಿ ಅಂತ ಹೇಳಿ ಸರ್ವೇನು ಮಾಡ್ಕೊಂಡು ಹೋಗ್ಯಾರ್ರಿ.
ಹ್ಮ್
ಇವತ್ತು ಒಮ್ಮೆದೊಮ್ಮೆ ಬಂದ್ ಹಿಂಗ್ ಮಾಡ್ಯಾರ್ರಿ.
ಇದಕ್ಕೇನ ರಾಜಕೀಯ ಅವ್ರು ಯಾರು?
ರಾಜಕೀಯದ ಏನೈತಿ ನಮಗೇನ್ ಗೊತ್ತಿಲ್ರಿ ಸರ್.
ಹ್ಮ್.
ಹೀರಾಲಾಲ್ ಚೌಹಾಣ್.
ನಂದು ಮನ್ ಕನ್ನಡ ಜಾರ ಪ್ರೇಮಿ. ನನ್ನ ಮಗಳ ದೇಶಾಗ ಹೋಗ್ಯಾವ ಅತ್ಕೇಶಿ ಅವ್ರದ್ದು ಮನೆ ಕೆಡೋ ಬ್ಯಾಡ್ರಿ, ಡಿಲಿವರಿ ಹೋಗ್ಯಾವ ಅಂದೇವ್ ನಾವು. ಅವ್ರ ಏನಂದ್ರು, ಬ್ಯಾಡ ಏ ಬಾಯಿ ಹೋಗಂದ್ರು. ಬ್ಯಾಡ್ರಿ ಸರ, ಒಳಗೈತಿ ಪೇಷಂಟ್ ಅದಾರ ಅನ್ನನು ಕೇಳಿಲ್ಲ. ಕೇಳಲ್ಲ ನನ್ನ ಹೊಡಿ ಬ್ಯಾಡ್ರಿ, ಸಾಮಾನ್ ಐತಿ, ಏ ಈಶೆ ಕೊಡ್ತೇವ್ ಈಶೆ ಕೊಡ್ತೇವ್ ಅಸ್ಕೆ ಕೆಡ್ಕೋತ ಬಂದ್ರು. ಏ ಬಾಯಿ ನಾಲ್ಕು ದಿನ ಅದು ಟೈಮಿಗೆ ಕೊಡ್ತೇವ್ ಮತ್ ಕೆಡ್ತೇವ್ ಅತ್ಕೇಶಿ ನಮಗ ಅಲ್ಲಿಂದ ಕಳ್ಸಿದ್ರು. ಕಳ್ಸಾಕರ್ ನಾವು ಹಿಂದ್ ಹೋದ್ರು. ಹಿಂದ್ ಹೋಗಾಕರ್ ಏನಂದ್ರು, ಆ ಹಿಂದಿನ ಮನಿ ನಂದು ನಂದ್ ಮನಿ ಕೆಡಾಗ ಮರಾಕರ್. ನಮ್ ಸಸಿ ಏನಂದಳು, ನಾವು ದುಡ್ದು ತಿನ್ನವ್ರು, ನಾ ಹಾ ಇದು ಹಿಂಗ ಆಗಾಕತ್ಯಾವ ಅತ್ಕೇಶಿ ಆಕಿ ನಮ್ ಮನಿ ಕೆಡಾಕ್ ಬರಾಕತ್ಯಾವ ಅತ್ಕೇಶಿ ಆಕಿ ಬೇಸುದಾಗಿ ಬಿದ್ದಳು. ಬೀಳಾಕರ್ ನನ್ನ ಮಗ ಮುಂದ್ ಹೋಕೇಶಿ ಬೀಳಾಕರ್ ಅವನಿಗ ಎಲ್ಲಾರು ಹೊಡ್ಯಾಕ ಚಾಲು ಮಾಡಿದ್ರು. ಹೋಗ್ ಹೋಗ್ ಅತ್ಕೇಶಿ ಆಕಿಗ್ ನಾ ಪೊಲೀಸ್ ಅವರು ಮತ್ತ ಬೈ ನೀ ಇಲ್ಲಿ ಬರ್ಬ್ಯಾಡ ಬರ್ಬ್ಯಾಡ ನಾನ ಯಾಕೆಪ್ಪ, ನಾವು ಬಡವ್ರ ಮಂದಿ, ಶ್ರೀಮಂತ ಮಂದಿಗೆ ಮಾಡ್ರಿ, ನಮ್ ಯಾರು ಇಲ್ಲ, ನಾವು ದೇಶದಿಂದ ಇಲ್ಲಿ ಬಂದ್ ಕೂತಿದ್ದೆವು, ಲೈಟ್ ಬಿಲ್ ತುಂಬ್ತೇವು ತಿಂಗ್ಳಿ ತಿಂಗ್ಳಿ, ಮತ್ತ ನಾವು ನೀರ್ ನೀರ್ನು ಬಿಲ್ ತುಂಬ್ತೇವ್, ಎಲ್ಲ ತುಂಬ್ತೇವ್, ಹಿಂಗ ಯಾಕೆ ಮಾಡ್ತೀರಿ ನಾನ ಇಲ್ಲ ಬೈ ನಿನ್ನೇನ್ ಕಾಯ್ದ ಅತ್ಕೇಶಿ ನಮಗ ಅಂದ್ರು. ಸಣ್ಣ ಕೂಸ್ ಐತಿ ಸರಿ ರೀ, ಇಲ್ಲಿಗಂದ್ ನಮ್ ಮ್ಯಾಲ್ರೆ ಕೆಡವ್ರಿ ಅತ್ಕೇಶಿ ಒಳಗ ಹೋಕೇಶಿ ಕುಂಡ್ರಲಾಕತ್ತಿದ್ದೇವ್. ನಮ್ ಸಸಿ ಬೇಸುದಾಗಿ ಬಿದ್ದಾವ್, ಅವು ಮಕ್ಕಳು ಎಡ್ಡು ನಂದು ತಳಗ್ ಬಿದ್ದಾವ ಅಂದನು ಅದ್ರ ಮ್ಯಾಲ ಜೊತೆ ಆಡ್ಲಾಕತ್ತಾರ ಎಲ್ಲಾರು. ಮತ್ ಮುಂದ್ ಹೆಂಗ ಅನೋನು ನನ್ನ ಬಿದ್ದಾವಪ್ಪ ದವಾಖಾನಿಗ್ ಒಯ್ರಿ ಅನ್ನನ ಒಂದ್ ತಾಸ್ನಾಗ ಒಂದ್ ತಾಸ್ ತನ ಅವ್ರಿಗೆ ದಾದ್ ಮಾಡಿಲ್ಲ ಯಾರು. ಭಾಳ ಇದು ಆಗಾಕರ ಹಿಂದ್ರಗಡೆ ಗಾಡಿ ತಂದಾರ್ರಿ ಸರ್. ನಾವ್ ಎಲ್ಲಿ ಹೋಗವ್ರು, ನಾವ್ it it ಖರ್ಚ ಮಾಡಿದೇವ್, ನಮ್ ನಮ್ ಎಲ್ಲಿಂದ ಬರುದ್ರಿ ಸರ್? ಆಗ ಬಡವ್ರ ಮಂದಿ ನಾವು ಎಲ್ಲಿಂದ ತರುದು? ನಮಗ್ ಯಾರು ಕುಡಾರ ಅದಾರೆ, ನಮಗ್ ಏನ್ ಯಾಕೆ ಮಾಡಲ್ಲ, ನಮ್ ಭರ್ಪಾಯಿ ಮಾಡ ಯಾಕೆ ಕುಡಲಾಕ್ರಿ ಸರ್? ಹಾ ಎಲ್ಲ ಮಾಡ್ಕೇಶಿ ನಮಗ್ ಕುಡ್ಬೇಕು. ಇಟ್ಟೆ ಸಣ್ಣ ಕೂಸ್ ಐತಿ, ನಮಗ್ ದವಾಖಾನಿ ತುಂಬುದು ನಮ್ಮ ಪರಿಸ್ಥಿತಿ ಐತಿ ಅನು. ಆ ಎಲ್ಲಿ ಹೋಗುದು? ನಮ್ ಹೊಲ ಇಲ್ಲ, ಮನಿ ಇಲ್ಲ, ಏನಿಲ್ಲ. ಈಗ ಇಟ್ ಕಟ್ಟಿದ್ದು ಯಾರು ನಮಗ್ ತುಂಬ ಕುಡವ್ರು ಹೇಳ್ರಿ ನಮಗ. ಆ ಮುಂದಿನ ಮಾತ್ ನಮಗ್ ಏನಿಲ್ರಿ, ನಮ್ ಬಡವ್ರ ಮಂದಿಂದು ನಮ್ ಏನೈತಿ ಹಿಟ್ರಿ ಎಲ್ಲ ನೋಡ್ರಿ ನೀವು. ಹಿಂಗ್ ಮಾಡ್ದಂದ್ರ ನಾವು ಇವ್ ಇವ್ ಖುಷಿಗ್ರೆ ನೀವು ವೈರಿ ಸಾಹೇಬ್ರು ಹಿಂಗ್ ಮಾಡ್ಬ್ಯಾಡ್ರಿ, ಕಾಲ್ ಮುಗಿತೀನ್ರಿ, ನಿಮ್ ಕಾಲ್ ಬೀಳ್ತೀನ್ರಿ ಅಂದ್ರೂ ನನ್ನ ಎತ್ತಿ ಎತ್ತಿ ಆ ಕಡೆ ಒಗಿಲಾಕತ್ಯಾರ. ಆ ಹಿಂಗ್ ಮಾಡ್ದಂದ್ರ ಹೆಂಗ್ರಿ ಸರ್?
ಯಾರು ಹೋಗ್ದಾರ್ರಿ ಅತ್ತೆ?
ಆ ಯಾರ್ ಲೇಡೀಸ್ ಪೊಲೀಸ್ ಏ ಬೈ ಅಲ್ಲಿ ಒಂದ್ ಇಲ್ಲಿ ಅಲ್ಲಿ ಇರೋ ಮಕ್ಕಳು ನಂದು ದೇಶಾಕ್ ಹೋಗ್ಯಾವ. ಈಗ ಆಧಾರ ನನ್ನ ಅವ್ರು ನೋಡ್ಬೇಕಿಲ್ರಿ ಸರ್. ಆ ಯಾರ್ದ್ರು ನಮಗ್ ಗೊತ್ತಿಲ್ರಿ ಸರ್.
ಏನು ಹೆಸರು ಗೊತ್ತದನ್ರಿ ಅವರು?
ಯಾರ ಕೇಸಿ ನಾವ್ ಹೆಂಗ್ ಅನ್ನೋದ್ರಿ ಸರ್?
ತಹಸೀಲ್ದಾರನ್ ಡಿ ಸಿ ಮುಂಡಾ ಹೋಗ್ಬೇಕ, ತಹಸೀಲ್ದಾರನ್ ಎ ಸಿ ಮುಂಡಾ ಹೋಗ್ಬೇಕು.
ಆ ಹಾ
ಅದು ಎಲ್ಲಿ ತಿಕೋಟ ಸ್ಟೇಷನ್ ಏನು ಬಿಜಾಪುರ ಸ್ಟೇಷನ್ದವ್ರು?
ಅದು ಈ
ನಾವ್ ಇಟ್ಟಂಗಿ
ಬಿಜಾಪುರ ಬರ್ತದೆ ಸರ್.
ಆಯ್ತು, ರೂರಲ್.
ತಾಲೂಕಾ.
ಹಾ, ಅಲ್ಲಿ ರೀ ಸರ್. ನಮಗ ಅದು ಗೊತ್ತಿಲ್ಲ ರೀ ಸರ.
ಹೆಸರು ಹೇಳ್ರಿ.
ಗುರುಬಾಯಿ ಶ್ರೀಮಂತ ರಾಠೋಡ್ರಿ.
ಬರ್ರಿ ಕಾಕ ಹಿಂದೆ.
ನಾವು ಇಟಂಗಿಹಾಳ L T five ಅದಾವ್ರಿ. ಅಲ್ಲಿ ಈಗ ನಾವು ಮುಂಜಾನೆ ಒಮ್ಮೆ ಸಡನ್ಲಿ ಒಂಬತ್ತು ಗಂಟೆಗೆ ಬಂದು ಚಾಲು ಮಾಡಿದ್ರೆ ಜೆ ಸಿ ಬಿ ಹಚ್ಚಿದ ಡೆಮಾಲಿಷನ್ ಮಾಡಕತ್ರು. ಈಗ ಏಕಾಏಕಿ ಹಿಂಗೆ ಹೆಂಗ ಆತಪ್ಪ ಅಂತ ಹೇಳಿ ಎಲ್ಲರೂ ಒಮ್ಮೆ ಒಳಗೆ ಹೋಗೋಣ ರೀ, ಯಾರ್ದು ಮಾತು ಕೇಳಂಗಿಲ್ಲ. ನೀವು ಗೌರ್ಮೆಂಟ್ ಜಾಗದಲ್ಲಿ ಅತಿಕ್ರಮಣ ಮಾಡ್ಕೊಂಡು ಮನೆ ಕಟ್ಟಿದ್ದೀರಾ, ನೀವು ಖಾಲಿ ಮಾಡ್ಬೇಕಂತ ಹಿಂಗತ್ತಂದ್ರೆ ಇಲ್ರಿ, ನಮಗೆ ಗೌರ್ಮೆಂಟ್ದವರು ನಮಗೆ ಇಲ್ಲಿ ವಾಸ ಮಾಡಕ್ಕೆ ನಮ್ಮ ಎಂ ಪಾಟೀಲ್ ಸಾಹೇಬ್ರು ಮತ್ತು ಸುನಿಲ್ ಗೌಡ್ರು ನಮಗೆ ಜಾಗ ಕೊಟ್ಟಾರ ತಂದ್ರು ನಮ್ಮ ಮಾತು ಯಾರು ಕೇಳಿಲ್ಲ. ಇಲ್ಲ ನೀವು ಯಾರು ಕೊಟ್ಟರಲ್ಲ ಅವ್ರಿಗೆ ಹೋಗಿ ಕೇಳ್ರಿ, ಇಲ್ಲಿ ಏನು ಕೇಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮಗೇನು ಒಂದು ದಬ್ಬಾಳಿಕೆ ಮಾಡಿ ನಮಗೆ ಬಡಗಿಲೆ ಇದು ಮಾಡಿ ಹಿಂಸರಿಸಿದ್ರು ಅವರು. ಹಿಂಸರಿಸಿ ಹೆದರ್ಸಿ ಮಾಡಿ ನಮ್ಮ ಏನು ಇದ್ದಿದ್ದ ಮನೆಗಳನ್ನು ಎಲ್ಲ ಕೆಡೋಕ ಚಾಲು ಮಾಡಿದ್ರು ಅವರು. ಏನಿಲ್ಲ ಅಂದ್ರೆ ನಲವತ್ತೈವತ್ತು ಮನೆ ಕೆಡಬಿಟ್ಟಾರೆ. ಈಗ ನಾವು ಅಷ್ಟರಲ್ಲಿನ ಈಗ ಇನ್ನೊಂದು ನಾವು ನಮ್ಮ ಹಳೆಯಾರ್ರಿ, ಹಳೆಯನ ಮಿಸ್ಸಸ್ ರೀ, ಅವ್ರ ಮನೇಲಿ ಇದ್ದಾಗ ಅವ್ರಿಗೆ ಹೊರಗೆ ಬರ್ತಿಲ್ಲ ಬಾಯಿನ ಇಲ್ಲಿ ಮನೆ ಕೆಡುತ್ತೆ ತನ, ನಾವು ಒಮ್ಮೆ ಮನೆ ಕೆಡೋ ತನ ನಾವು ಒಮ್ಮೆ ಎದಿ ಹೊಡ್ಕೊಂಡು ಒಮ್ಮೆ ಸೀರಿಯಸ್ ಆಗ್ಬಿಟ್ರೆ ಇಲ್ಲಿ ಸಿವಿಲ್ ಹಾಸ್ಪಿಟಲ್ ಇಲ್ಲೇ ಅಡ್ಮಿಟ್ ಮಾಡೀವಿ. ಈಗ ನೋಡಿದ್ರೆ ಅವ್ರು ನಮ್ಮ ಮಾತು ಕೇಳ್ತಾರಲ್ಲ, ಎ ಸಿ ಅವರು ಕೇಳಂಗಿಲ್ಲ, ಡಿ ಸಿ ಅವರು ಕೇಳಕತ್ತ ತಯಾರಿಲ್ರಿ. ತಲಾಟಿ ಅವರು ಏ ನೀವು ಯಾರು ನೀವು ಯಾರ ಜಾಗ ಕೊಟ್ರೆ ಅವ್ರಿಗೆ ಕೇಳತ್ತ ಅವ್ರ ಹಿಂಗೆ ಅಂತಾರ್ರಿ. ನಾವ್ ಯಾರ ಕಡೆ ಹೋಗುನ್ ಸರ, ಯಾರಿಗೆ ಬಂದು ಕೇಳ್ಬೇಕೀಗ?
ನಿಮ್ಗೆ ಯಾರು ಕೊಟ್ರಿ ಮತ್ತೆ ಜಾಗ?
ಈಗ ನಮ್ಮ ಸುನಿಲ್ ಗೌಡ್ರು ಕೊಟ್ರಿ, ಎಂ ಬಿ ಪಾಟೀಲ್ ಸಾಹೇಬ್ರು ಕೊಟ್ರ ಜಾಗ.
ಸುನಿಲ್ ಗೌಡ್ರು ಎಷ್ಟು ದೊಡ್ಡ ವಿಷಯ ಆಯ್ತು, ನೀವೇನು ಯಾರು ಹೇಳಿಲ್ಲ ಅಂದ್ರೆ ಇನ್ನ?
ಮುಂಜಾ ಅವ್ರು ಅವ್ರು ನೋಡ್ರಿ, ಅವ್ರು ಮುಂಜಾನೆ ನಾವು ನಾವು ಫೋನ್ ಮಾಡಿದೇವ್ರಿಗೆ, ನಾ ಹೇಳ್ತೀನಿ ತಹಸೀಲ್ದಾರ್ಗೆ ಹೇಳ್ತೀನಿ, ಡಿ ಸಿ ಅವ್ರಿಗೆ ಹೇಳ್ತೀನಿ, ಎಲ್ಲರಿಗೆ ಹೇಳ್ತೀನಿ, ಖರೆ ಯಾರು ರೆಸ್ಪಾನ್ಸ್ ಮಾಡತ್ತಿಲ್ಲ, ಯಾರು ಹೇಳಿದ್ರು ಕೇಳಾಕ್ತಾ ಇರಲ್ಲ.
ಇವ್ರು ಬಂದ್ ಹೋದ್ಮೇಲೆ
ಅವ್ರು ಹೇಳೇವ್ರಿ, ಅವ್ರಿಗೆ ಗೌಡ್ರಿಗೆ ಹೇಳಿವಿ, ತಿಳಿಸೇವಿ, ಸ್ವಲ್ಪ ಕೆಡು ಬೇಡ್ರಿ, ನಾವು ಒಂದ್ ದಿವ್ಸ ಕಾಲಾವಕಾಶ ಕೊಡ್ರಿ ಅಂತಂದ್ರು ನಮಗೆ ಟೈಮಿಂಗ್ ಕೊಡಾಕ್ತಾ ಇರಲ್ಲ ಅವರು. ಅವ್ರಿಗೆ ಭೇಟಿಯಾಗಿ ನಿಮಗೆ ಗಮನಕ್ಕೆ ತರ್ತೀವಿ, ಅಲ್ಲಿಂದ ಏನಾರ ಇದ್ದು ನಮ್ಮ ಎಲ್ಲ ನಾವು ಪ್ರೂಫ್ ತಗೋತೀವಿ ಅಂತಂದ್ರು ಅವ್ರು ನಮ್ಮ ಮಾತು ಕೇಳಿಲ್ಲ. ಏ ನಾವು ಕೆಡಿದ ನಂತರ ನೀವು ಆಮೇಲೆ ಅವ್ರಿಗೆ ಕೇಳ್ರಿ, ಗೌಡ್ರಿಗೆ ಕೇಳ್ರಿ, ಅವ್ರು ಏನಂತಾರ ಆಮೇಲೆ ನಮ್ಮ ಕಡೆ ಬರ್ರತ್ತ ಅವ್ರು ಅಂತಾರ್ರಿ ಅಧಿಕಾರಿಗಳು. ನಾವು ಯಾರಿಗೆ ಕೇಳೋಣ ಸರ? ಅಲ್ಲಿ ನೋಡ್ರಿ, ನಮಗ ಗೌರ್ಮೆಂಟ್ ಜಾಗ ಇದ್ರ ಅವ್ರು ಮೊದಲೇ ನಮಗೆ ಹೇಳ್ಬೇಕಲ್ರಿ. ಗೌರ್ಮೆಂಟ್ ಜಾಗ ಇದ್ರ ನಮಗ ಕರೆಂಟ್ ವ್ಯವಸ್ಥೆ ಕೊಟ್ರ ಅವ್ರೆ, ನೀರಿನ ವ್ಯವಸ್ಥೆ ಮಾಡ್ಯಾರ ಅವ್ರೆ, ಜಾಗನೂ ಇರಾಕ್ ಕೊಟ್ರ ಅವ್ರು, ಮತ್ತ್ ಗರ್ಪಟ್ಟಿನೂ ತುಂಬಾತೇವಿ ಎಲ್ಲಾನು ಜೆಜೆಮ್ ಜೆಜೆಮ್ ಕೊಟ್ರು. ಮತ್ತ ತಹಸೀಲ್ದಾರ್ ಸಾಹೇಬ್ರು ಬಂದು ನಡು ಬಂದು ನಮ್ಮ ಜೆಜೆಮ್ ಕಂದಾಯಗ್ರಾಮ ಮಾಡ್ತೀನಿ ಅಂತ ಹೇಳಿ ಸರ್ವೆನು ಮಾಡ್ಕೊಂಡು ಹೋದ್ರಿ. ಚನ್ನಗೊಂಡ ಸಾಹೇಬ್ರು ಬಂದು ಸರ್ವೆ ಮಾಡ್ಕೊಂಡು ಹೋದ್ರಿ, ಎಲ್ಲಾನು ಮಾಡಿದ್ರು. ತಲಾಟಿ ಅವ್ರು ಬಂದ್ರು, ಸರ್ಕಲ್ ಅವ್ರು ಬಂದ್ರು, ಮತ್ತ ಅಲ್ಲಿಂದ ಇವ್ರು ಗ್ರಾಮ ಸೇವಕರು ಎಲ್ಲಾರು ಬಂದಾರ್ರಿ. ಎಲ್ಲಾರು ಬಂದು ನಿಮ್ ಎಲ್ಲಾ ಸರ್ವೆ ಮಾಡ್ತೀನಿ, ನಿಮ್ದೆಲ್ಲ ಜೆ ಇದು ಕಂದಾಯ ಗ್ರಾಮ ಆಕೈತಿ, ನಿಮ್ದೆಲ್ಲ ತಂಡೆ ಎಲ್ಲ ನಿಮ್ ನಿಮ್ ಹಕ್ಕುಪತ್ರ ನಿಮ್ಗೆ ಕೊಡ್ತೀವಿ ಅಂತ ಎಲ್ಲ ನಮ್ಮ ಸಮಾಧಾನ ಮಾಡಿ ಎಲ್ಲ ನಮ್ಮ ಕಡೆಯಿಂದ ಏನೇನ್ ತಗೋಬೇಡ ಎಲ್ಲ ಡಾಕ್ಯುಮೆಂಟ್ಸ್ನು ಒಯ್ದಾರ ಅವರು, ನಮ್ಮ ಆಧಾರ್ ಕಾರ್ಡು ಒಯ್ದಾರ, ಎಲ್ಲಾನು ಒಯ್ದಾರ, ಮಾಡ್ತೇವೆ ಅಂತ ಹೇಳಿ. ಈಗ ನೋಡಿದ್ರೆ ಏನೂ ಮಾಡಿಲ್ರಿ ಅವರು.
ನಿಮ್ಮ ಪೇಷಂಟ್ ಕಂಡೀಷನ್ ಅದ ರೀ
ಪೇಷಂಟ್ ಕಂಡೀಷನ್ ನೋಡ್ರಿ, ಈಗ ಒಳಗೆ ಸೀರಿಯಸ್ ಐತಿ. ಅವ್ರು ನೋಡಿದ್ರೆ ಈಗ ನೋಡ್ರಿ ಇ ಸಿ ಜಿ ಮಾಡತ್ತಾರ, ಅವ್ರ ಒಳಗೆ ಏನೋ ಟ್ರೀಟ್ಮೆಂಟ್ ನಡೆದೈತ್ರಿ. ಇನ್ನೊಂದು ಪೇಷಂಟ್ ಕಂಡೀಷನ್ ಹೆಂಗೈತೆ ಅನ್ನೋ ನಾವೇನು ನೋಡಿಲ್ಲ ಅವರಿಗೆ. ನೋಡಿದ್ರೆ ಒಳಗೆ ಇನ್ನೂ ಅಡ್ಮಿಟ್ ಮಾಡಿದಾರ ಅವರಿಗೆ.
ಈಗ?
ಹೆಂಗ
ಇಷ್ಟು ದಿವ್ಸ ಇಷ್ಟು ವರ್ಷ ಇರ್ಲಾರ್ದು ಇವತ್ತು ಏಕಾಏಕಿ ಬಂದ್ಬಿಟ್ಟು ಬುಲ್ಡೋಸರ್ ಹಚ್ಚಿ ಈ ತರ ಮಾಡ್ತಾರಂದ್ರೆ ಯಾರು ಏನೋ ಕಾಣದ ಕೈಗಳದ ಏನು ಕೈವಾಡದ ಇರೋ ತಾವು ಏನ್ರ ಹೇಳಿ?
ಹ್ಮ್ ನಮಗ್ ಏನು ತಿಳಿಸಿಲ್ಲ ಸರ. ಈಗ ನೋಡ್ರಿ ಯಾರ್ದ ಕೈವಾಡ ಅಂತ ಹೆಂಗ್ ಹೇಳೋಣ ಸರ್? ಈಗ ನಾವು ನೋಡ್ರಿ ಆರ್ ತಿಂಗಳು ನೋಡ್ರಿ, ಆರ್ ತಿಂಗಳು ಇಲ್ಲಿ ಇರೋರು ಆರ್ ತಿಂಗಳು ಮಹಾರಾಷ್ಟ್ರಕ್ಕೆ ದುಡಿಯೋರು.
ನಾವು ದುಡಿತಿನ
ಹಾ ಈಗ ನೋಡ್ರಿ ನಮಗೆ ಇಲ್ಲೇ ಇಲ್ಲಿ ಏನ್ರ ವ್ಯವಸ್ಥೆ ಇತ್ತಪ್ಪ ಅಂತಂದ್ರೆ ಇಲ್ಲೇ ನಾವು ದುಡ್ಕೊಂಡು ನಮ್ಮ ಕರ್ನಾಟಕದಲ್ಲಿ ನಾವೇ ಇಲ್ಲಿ ವಾಸ ಮಾಡ್ತೇವಲ್ರಿ ನಮ್ಮ ಸಿಟಿ ಒಳಗೆ. ಇಲ್ಲೇ ದುಡ್ಯಾಕ ಇದ್ದು ನಾವು ನಮ್ಮ ಪೇಮೆಂಟ್ ಸರಿಯಾಗಿ ಕೊಡಂಗಿಲ್ಲ, ಏನಿಲ್ಲ ಅಂತ ಹೇಳಿ ನಮ್ಮ ಏನು ಪಗಾರ ಸಲುವಾಗಿ ನಾವು ನೋಡ್ರಿ ಇಲ್ಲಿ ನೋಡ್ರಿ ನಾಲ್ಕೈದು ನೂರು ರೂಪಾಯಿ ಕೊಟ್ರೆ ಚಂತನ ದುಡಿಬೇಕು.
ಅಲ್ಲ, ಇಷ್ಟು ವರ್ಷ ಇರ್ಲಾರ್ದು ಇವತ್ತು
ಅದು ನಮಗೂ ಗೊತ್ತಾಗಿಲ್ರಿ. ಸಡನ್ಲಿ ಮುಂಜಾನೆ ಒಮ್ಮೆ ನಮ್ಮ ಸಡನ್ಲಿ ನಾವು ಎಲ್ಲ ರೆಡಿಯಾಗಿ ಕೆಲ್ಸಕ್ಕೆ ಹೋಗೋ ಟೈಮ್ನಾಗ ಗಾಡಿ ಜೆ ಸಿ ಬಿ ತಗೊಂಡು ನೋಟಿಸ್ ಇಲ್ಲ ಏನಿಲ್ಲ, ನಮಗೆ ಇಂಟಿಮೇಷನ್ ಮಾಡಿಲ್ಲ, ವಿದೌಟ್ ನೋಟಿಸ್ ರೀ. ಮುಂಚೆ ಬಂದು ಇಂತ ಇಷ್ಟು ಇಂತಿಷ್ಟು ದಿನ ನೀವು ಖಾಲಿ ಮಾಡತ್ತೆ ನಮಗೆ ಏನೂ ಹೇಳಿಲ್ರಿ. ಸಡನ್ಲಿ ಬಂದು ಜೆ ಸಿ ಬಿ ಹಚ್ತಾರ ಅಂದ್ರೆ ಹೋಗುದಿಲ್ಲ ಸರ್. ಈಗ ನೋಡ್ರಿ ಎಲ್ಲ ಮನೆ ಕೆಡು ಬಿಟ್ರ, ಎಲ್ಲ ನಾವು ಹೊರಗೆ ಕೂತೇವಿ. ರಾತ್ರಿ ಮಕ್ಕಳದೆಲ್ಲಿ ವಾಸ ಮಾಡೋದಿಲ್ರಿ, ತಿನ್ನೋದಂಗೆ ಅಡಿಗೆ ಮಾಡ್ಕೊಂಡು ತಿನ್ನೋದು ಹೆಂಗೆ ಸರ್ ಈಗ? ಹಾ ನೋಡಿದ್ರೆ ಎಲ್ಲಾ ಮನೆ ಕೆಡು ಬಿಟ್ರ, ಸಣ್ಣ ಸಣ್ಣ ಹುಡುಗರು ಕರ್ಕೊಂಡು ಹೋಗಿ ಎಲ್ಲಾರು ಹೊರಗೆ ಕೂತ್ ಬಿಟ್ಟೇವಿ. ಹಾ ಈಗ ನಮ್ಮ ವ್ಯವಸ್ಥೆ ಮಾಡ್ಕೊಡೋರು ಯಾರು? ಈಗ ನೋಡಿದ್ರೆ ಗೌರ್ಮೆಂಟ್ ಯಾರು ನಮ್ಮ ಜವಾಬ್ದಾರಿ ತೊಳಾಕ್ತಾ ಇರಲಿಲ್ಲ, ಯಾರು ರೆಸ್ಪಾನ್ಸ್ ಮಾಡಾಕ್ತಾ ಇರಲಿಲ್ಲ, ಡಿ ಸಿ ಅವರು ಬರಾಕ್ತಾ ಇರಲಿಲ್ಲ, ಎ ಸಿ ಅವ್ರು ನೋಡಿದ್ರೆ ಅವ್ರು ನಮ್ಮ ಮಾತು ಕೇಳಿದ್ರು ನಮಗೆ ರೆಸ್ಪಾನ್ಸ್ ಕೊಡ್ಲಾರಂಗ ಒಟ್ಟು ಒಂದ್ ಒಂದ್ ಕಡೆ ಮನಿ ಕೆಡವ್ ಬಿಟ್ಟು ಹೋಗ್ಬಿಟ್ರ ಈಗ.
ನಿಮಗೆ ನ್ಯಾಯ ಸಿಗುತ್ತ ನಾವು ಡಿ ಸಿ ಡಿ ಸಿ office ಮುಂದೆ ಧರಣಿ ಕುಂದಿರ್ತೀವಿ.
ಹಾ ನಾವು ನೋಡ್ರಿ ನಮಗೆ ಈಗ ಹೆಂಗ್ ನ್ಯಾಯ ಕೊಡ್ಬೇಕ್ರಿ ಈಗ? ಯಾರ್ ನಾವ್ ಯಾರ ಕಡೆ ಹೋಗುಣ್ರಿ ಈಗ? ನಾವು ನಾವು ಡಿ ಸಿ ಆಫೀಸಿಗೆ ಹೋಗ್ಬೇಕು, ಇಲ್ಲಿಕಂದ್ರೆ ರಾತ್ರಿ ನಾವು ಅಲ್ಲಿ ಧರಣಿ ನಾವು ಇದು ಮಾಡ್ತೇವೆ, ನಾವು ಸ್ಟ್ರೈಕ್ ಮಾಡ್ತೇವಿ.
ಡಿ ಸಿ ಆಫೀಸ್ ಇಲ್ಲ ಧರಣಿ ಎಲ್ಲರಿಗೆ ಕರ್ಕೊಂಡು ಅಲ್ಲೇ ಹೋಗಿ ಕೂತ್ ಬಿಡ್ತೀವಿ.
ಹಾ ನಾವು ಡಿ ಸಿ ಅವ್ರ ಮನಿ ಅವ್ರ ಮನಿ ಆಗ್ಲಿ ಅವ್ರ ಆಫೀಸ್ ಆಗ್ಲಿ ಎಲ್ಲಿ ಹೋದ್ರಿ ಅವ್ರು ಏನ್ ಮುಂದೆ ಅಧಿಕಾರಿಗಳು ನಮಗೆ ಏನಾರ ಮುಂದೆ ವ್ಯವಸ್ಥೆ ಮಾಡ್ಕೊಟ್ಟಾಗ ಅಲ್ಲಿಂದ ಬರ್ತೇವೆ ನಾವು.
ಅವ್ರೇ ಮುಂದಿನ ದಾರಿ ಏನು ತೋರಿಸ್ತಾರ ತೋರಿಸ್ತಾರೆ.
ಇಲ್ಲಿಗಂದ್ರೆ ನಾವು ಡಿ ಸಿ ಆಫೀಸ್ ಹತ್ರನೂ ಕೊಡೋರು ಸರ್. ಪಾಂಡು ರಾಠೋಡ್ರಿ. ಇದ್ದಿದ್ದ ಮನಿನ ಕೆಡವು ಹೋಗ್ಬಿಟ್ರಿ, ಇರುದೆಲ್ಲಿ ಹೇಳ್ರಿ ಸರ್ ಈಗ? ನಾವ್ ಯಾರ ಕಡೆ ತಗೊಂಡ್ರಿ? ಡಿ ಸಿ ಅವ್ರ ಕಡೆ ಹೋದ್ರ ಅವ್ರ ಮ್ಯಾಲ ಮೇಲಧಿಕಾರಿ ಅಂತ ಕೇಳಂತಾರ್ರಿ, ಇವ್ರು ಎ ಸಿ ಅವರು ಅವ್ರ ಮ್ಯಾಲ ಮ್ಯಾಲಿನವ್ರು ಕೇಳಂತಾರ, ಇವ್ರು ಎಲ್ಲಾರು ಆ ಕಡೆ ಮ್ಯಾಲ ಮ್ಯಾಲ ಕೇಳ್ತಾರೆ. ಕೇಳೋದು ಯಾರಿಗ್ರಿ? ಹಾ ನಾವು ಎಮ್ ಎಲ್ ಎರ್ ಕೇಳೋಣ ಏನ್ ಆ ಕಡೆ ಯಾರಿಗೆ ಕೇಳೋಣ ಅಂತ ಹೇಳ್ರಿ. ನಮ್ಗೆ ಹೆಂಗ ಯಾರ ಕಡೆ ಹೋಗ್ರಿ ನ್ಯಾಯ ಸಿಗ್ಬೇಕಾದ್ರ? ನೀವೇ ಈಗ ಹೇಳ್ರಿ, ನಾವ್ ಯಾರ ಕಡೆ ಹೋಗ್ಬೋದು ಈಗ?
ನೀವು ಯಾವ ಮತಕ್ಷೇತ್ರದಾಗ ಬರ್ತಾರೆ ಅದು?
ಇದು ಬಬಲೇಶ್ವರ ಮತಕ್ಷೇತ್ರ ರೀ.
ಬಬಲೇಶ್ವರ್
ಹಾ ಈಗ ನಮ್ಮ ಜಾಗ ಜಗಾನೂ ಅವರೇ ತೋರ್ಸ್ದವ್ರಿ, ನಮ್ಮ ಕೊಟ್ಟವ್ರಲ್ಲ ಇಲ್ಲಿ ಇರ್ರಪ್ಪ ಏನ್ರ ಸಮಸ್ಯೆ ಬಂದ್ರ ನಾವು ಪರಿ ಅದು ಬಗೆಹರಿಸ್ತೇವೆ ತಂದವ್ರು ಅವರೇ ರೀ. ಈ ಸಮಸ್ಯೆ ತಂದವ್ರು ಅವ್ರೇ.
ಅವ್ರ ಭರವಸೆ ಮೇಲೆ ಅಲ್ಲಿ ಅದೀವಿ ನಾವು.
ನಾವ್ ನೋಡ್ರಿ ನಮ್ ಗೋರ್ ಸರ ನಮ್ದು ಹೆಂಗೈತ್ರಿ ಈಗ ಗೋರ್ಮೆಂಟ್ ಜಾಗ ಐತಂದ್ರ ನಮಗೆ ಜಾಗ ಕೊಟ್ಟವ್ರು ಅವರೇ, ಗೋರ್ಮೆಂಟ್ ದಿಂತ್ರ ನಮ್ಮ ಕರೆಂಟ್ ವ್ಯವಸ್ಥೆ ಮಾಡ್ಕೊಟ್ಟವ್ರು ಅವರೇ, ನೀರ್ ವ್ಯವಸ್ಥೆ ಮಾಡ್ಕೊಟ್ಟವ್ರು ಅವರೇ, ಮತ್ ಜೆ ಜೆ ಮಾಡ್ಕೊಟ್ಟವ್ರು ಅವರೇ, ಇರ್ರಪ್ಪ ಅಂತ ಹೇಳೋರು ಅವರೇ ರೀ.
ಇವತ್ತು ಯಾರು ರೆಸ್ಪಾನ್ಸ್ ಮಾಡಿಲ್ರಿ.
ಇಟ್ಟೆಲ್ಲ ಮಾಡಿ ಜಾಗ ಕೊಟ್ಟು ನೀರ್ ಕೊಟ್ಟು ಎಲ್ಲ ಕರೆಂಟ್ ಕೊಟ್ಟು ಇರಕ್ ವ್ಯವಸ್ಥೆ ಮಾಡಿ ಮತ್ ಹೊಳ್ಳೆ ಅವರೇ ಗೋರ್ಮೆಂಟ್ ಅದವ್ರೆ ನಮಗ್ ಕೆಡವಾಕಸ್ತಾರಂದ್ರ ನಮ್ ಮೊದಲೇ ಹೇಳ್ಬೇಕಲ್ಲ ಸರ್. ನಮಗ್ ನಾವು ಮೊದಲು ಇಲ್ಲಪ್ಪ ಇಲ್ಲಿ ಗೋರ್ಮೆಂಟ್ ಜಾಗ ಐತಿ, ಇಲ್ಲಿ ಹಾಕೋಬೇಡ್ರಿ, ಇದು ನಮ್ಮ ಅಧಿಕಾರ ಐತಿ, ಇದು ಗೋರ್ಮೆಂಟ್ ಪ್ರಾಪರ್ಟಿ ಐತಿ, ನೀವು ಇಲ್ಲಿ ಮನಿ ಮಾಡಬೇಡ್ರಿ ಮೊದಲೇ ಹೇಳಿದ್ರೆ ನಾವ್ ಅಲ್ಲಿ ಮನಿ ಯಾಕೆ ಕಟ್ತಿದೇವ್ರಿ? ನಾವ್ ಯಾಕ ಎರಡೆರಡು ಮೂರ್ ಮೂರ್ ವರ್ಷ ಮಹಾರಾಷ್ಟ್ರದಾಗ ದುಡಿದು ಇಲ್ಲಿ ರೊಕ್ಕ ಯಾಕೆ ನಾವು ಮನಿ ರೊಕ್ಕ ಯಾಕೆ ಹಾಕ್ತಿದೇವ್ರಿ? ನಾವು ನಾವು ಸ್ವಂತ ನಾವ್ ಎಲ್ಲರ ಜಾಗ ತಗೊಂಡು ನಾವು ಮನಿ ಅಲ್ಲಿ ಕಟ್ಕೊಂಡು ಅಲ್ಲೇ ಕಡೆ ಇರ್ತಿದೇವಲ್ರಿ.
ಈಗ ನಿಮ್ ಜ
ನಮ್ಮ ಮೊದಲ ತಿಳಿಸ್ಬೇಕಾಗಿತ್ತು ನಮಗವರು. ನಮಗೆ ಇರಾಕು ವ್ಯವಸ್ಥೆ ಮಾಡಿ ನಮಗೆ ಕೆಡುತ್ತಾರಂದ್ರ ನಾವು ಹೋಗುದಿಲ್ಲ ಸರ್. ಹಾ ನಮ್ಮ ಸಣ್ಣ ಸಣ್ಣ ಹುಡುಗರು ಕರ್ಕೊಂಡು ನಮ್ಮ ಪ್ರಪಂಚ ನೋಡೋದ್ ಹೆಂಗ್ರಿ ಈಗ? ನಾವ್ ಯಾರ ಕಡೆ ಹೋಗೋಣ್ರಿ
ಈಗ ಜ ಈಗ ಜಾಗ ಮುಖ್ಯದ, ನೀ ಜೀವ ಮುಖ್ಯದ ರೀ ಗಾಡಿ ಮಟ್ಟಿಗೆ.
ಈಗ? ಜೀವನ ರೀ, ಜೀವನ ಹೋಗೈತಿ, ಜೀವ ತಗೊಂಡ್ ಏನ್ ಮಾಡೋಣ್ರಿ?
ಜೀವನ ಮುಖ್ಯ ಆದ್ರಿ, ಜಾಗನೂ ಮುಖ್ಯ ಆದ್ರಿ.
ಜಗ ಏನ್ ಮಾಡೋದು? ಇವತ್ತಿಲ್ಲ ನಾಳೆ ದುಡಿದ್ರೆ ಎಲ್ಲರ ಜಾಗ ಸಿಗ್ತೈತಿ. ಜೀವನ ಹೊಂಟೈತಿ ಈಗ. ಜೀವನ ಈಗ ಹೋತಂದ್ರ ನಾವ್ ಯಾರಿಗ ಏನ್ ಮಾಡೋದ್ರಿ? ಯಾರ ಮನಿ ಹಾಳಾಕೈತ್ರಿ? ನಮ್ದ ಮನಿ ಹಾಳಾಗೋದಿಲ್ರಿ. ಹಾ ನಾಳೆ ಯಾರಿಗೆ ಹಿಂಗ್ ಕೊಡ್ತಾರ್ರಿ ನಮಗ? ಯಾರ ಅಧಿಕಾರಿ ಕೊಡ್ತಾರ? ಜೀವ ಹೋದ್ರ ಆಯ್ತು ಆಯ್ತು ಕೊಡ್ತಾರ, ಕೊಡ್ಬೋದ್ರಿ, ಭಾಳ ಮಾಡಿ ಪರಿಹಾರ ನಿಧಿ ಕೊಡ್ಬೋದು. ಅಟೆ ಜೀವ ಕೊಡಕತ್ತೇನ್ರಿ? ಹಾ ಕಂಡೀಷನ್ ಕ್ರಿಟಿಕಲ್ ಡಾಕ್ಟರ್
ಈಗ ಹೆಂಗದ್ರ ಕಂಡೀಷನ್ ಇವ್ರದ್ದು?
ಫುಲ್
ಅಂತಾರ್ರಿ, ಅದು ನೋಡ್ರಿ ಐಸಿಯುನಾಗ ಹಾಕ್ಯಾರ, ಕ್ರಿಟಿಕಲ್ ಅಂತಾರ. ಅದು ನೋಡ್ರಿ ಅದು ಅದು ರಿಕವರಿ ಆದ್ರನ ಸರಿ ರೀ. ಅದು ಎಷ್ಟು ದಿವಸ ಹೋಗತ್ತೆ ಏನು ಯಾರಿಗೆ ದೇವ್ರಿಗೆ ಹತ್ತಿದ್ ಮಾತ್ರ. ಈಗ
ತಮ್ಮ ಹೆಸರು?
ಪಾಂಡು ರಾಠೋಡ್ರಿ.
ನಿಮ್ಮ ಹೆಸರು ಹೇಳ್ರಿ.
ಹಿರಾಲಾಲ್ ಚೌಹಾಣ್.